ಫೈರ್ ಅನ್ನುವಂಥದ್ದು ಒಂದು ಕಮಿಟಿ ಎರಡ್ ಸಾವಿರದ ಹದಿನೇಳರಿಂದ ಸಕ್ರಿಯವಾಗಿದೆ ಕನ್ನಡ ಚಿತ್ರರಂಗದಲ್ಲಿ.
ಲಿಂಗ ಸಮಾನತೆ, ಲಿಂಗ ಘನತೆ ಇರೋ ಚಿತ್ರರಂಗ ಅಂತ ಕಟ್ಟಬೇಕು ಅಂತ ನಮ್ಮೆಲ್ಲರ ಉದ್ದೇಶ.
ಆ ಫೈರ್ ಕಮಿಟಿಯೇ ನಮ್ಮ ಒಂದು ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೆದಿದ್ದಾರೆ.
ಬಟ್ ಈ ಒಂದು ಲೈಂಗಿಕ ಕಿರುಕುಳ ಭಾಳ ದೊಡ್ಡ ಮಟ್ಟಕ್ಕಿದೆ ಅಂತ ನಮ್ಗೆ ಇನ್ನೂ ಗಟ್ಟಿಯಾದ ಅರಿವು ಬಂತು.
ನಮ್ಮದೇ ಕಮಿಟಿ ಕೊಡಿ ಅಂತ ನೀವು ಯಾಕೆ ಕೇಳಬಾರ್ದು ಗೌರ್ಮೆಂಟ್ಗೆ ಅನ್ನುವಂಥದ್ದು, ಇನ್ನೊಂದು ಕಮಿಟಿ ಯಾಕೆ?
ಒಂದು ಹೆಂಗಸು ನಿಂತ್ಕೊಂಡ್ರೆ ಎಲ್ಲರೂ ಮುಗಿಬಿದ್ಬಿಡೋರು. ನಾನು ಹಿಂಗೆ ಮಾಡಿದ್ರೆ ನಮ್ಗೆ ಆಗಲ್ಲ, ನಾವೆಲ್ಲ ಒಗ್ಗಟ್ಟಾಗಿ ನಿಂತ್ಕೋಬೇಕು. ಇದು ಒಂದು ಪ್ಯಾನ್ ಇಂಡಿಯಾ ಅನ್ಯಾಯದ ವಿರುದ್ಧದ ಕೂಗು.
ನನ್ನ ಕ್ವಶನ್ಗೆ ಆನ್ಸರ್ ಸಿಗ್ಲಿಲ್ಲ. ಪವರ್ ಗ್ರೂಪ್ ಅನ್ನುವಂಥದ್ದು ನಮ್ಮ ಇಂಡಸ್ಟ್ರಿಯಲ್ಲಿ ಇದೆಯಾ ಅಥವಾ ಇಲ್ಲ?
ಅವ್ರದೇ ತಪ್ಪು, ಯಾಕಂದರೆ ಅವ್ರಿಗೆ ಧೈರ್ಯ ಇಲ್ಲ. ನಿಜವಾದ ಅವ್ರ ಧೈರ್ಯ ಯಾಕಿಲ್ಲ? ಅವ್ರ ಧೈರ್ಯ ನಾವು ಯಾವ ಒಂದು ವ್ಯಕ್ತಿನ ಯಾವತ್ತೂ ನಾವು ಅದರಲ್ಲಿ ಪ್ರಸ್ತಾಪ ಮಾಡಿಲ್ಲ. ಆ ಚರ್ಚೆನೂ ಬಂತು ನಮಗೆ, ಯಾವ್ದಾದ್ರು ಜಡ್ಜ್ಗಳನ್ನ ನಾವು ಯಾರು ಇವರು ಅಂತ ಹೇಳನ್ವಾ ಅಂತ ಇದು ಅದು ಚರ್ಚ್ಗಳು ಅನೇಕರು ಅವ್ರವ್ರ ಅಭಿಪ್ರಾಯ ಹೇಳಿದ್ರು. ನಾವು ಕೊನೆಯದಾಗಿ ನಮಗೆ ಲಿಂಗ ನ್ಯಾಯದ ಬಗ್ಗೆ, ಲಿಂಗ ಸಮಾನತೆ ಬಗ್ಗೆ ಯಾರು ಕೆಲಸ ಮಾಡಿದ್ದಾರೆ ಅವ್ರ ಜೀವಮಾನದಲ್ಲಿ, ಅವ್ರು ಯಾವುದೇ ಜಡ್ಜ್ ಆಗಲಿ, ಅವರು ಮಹಿಳೆಯರಾಗಲಿ, ಮಾನ್ಯರಾಗಲಿ, ಟ್ರಾನ್ಸ್ಜೆಂಡರ್ ಆಗಲಿ, ಅಂಥ ಜಡ್ಜು ನಮಗೆ ಬಂದು ನೀವು ಕೆಲಸ ಮಾಡಿಕೊಡಿ, ನೀವು ನಮಗೆ ನ್ಯಾಯ ಒದಗಿಸ್ಕೊಡಿ, ಅದು ಏನು ಸತ್ಯ ಇದೆಯೋ ಅದನ್ನು ಹೇಳಿ. ಆಮೇಲೆ ನಮ್ಮಿಂದ ಯಾವುದಾದ್ರೂ ಸಹಾಯ ಬೇಕು ಅಂತ ನಾವು ಅದನ್ನು ನಮ್ಮ ಪಿಟಿಷನಲ್ಲೂ ಹೇಳಿದ್ದೇವೆ. ನಮ್ಮಿಂದ ಯಾವ್ದಾದ್ರು ಸಪೋರ್ಟ್ ಬೇಕು, ಸಹಾಯ ಬೇಕು ಅಂತ ನಾವು ಯಾವಾಗಲೂ ತಯಾರಿರ್ತೀವಿ, ರೆಡಿ ಇರ್ತೀವಿ. ನಾವು ಕೂಡ ಗೈಡೆನ್ಸ್ ಕೊಡ್ಬೋದು. ನಮ್ಮ ಜೊತೆ ಸಿನಿಮಾ ರಂಗದಲ್ಲಿ ಭಾಳ ಜನ ಅನುಭವಿಸ್ತರು, ಭಾಳ ಜನ ಕಾಳಜಿ ಉಳ್ಳವರು, ಭಾಳ ಜನ ಲಿಂಗ ಸಮಾನತೆ ಅವ್ರವ್ರ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಅನೇಕರಿದ್ದಾರೆ. ನಾವೆಲ್ಲರೂ ಸೇರಿ ಅದನ್ನು ಮಾಡ್ಬೋದು.
ಸರ್, ಮೋಸ್ಟ್ಲಿ ನಾನು ಹೇಳ್ತಿರೋದು ರಾಂಗೋ ಅಥವಾ ಸರಿನೋ ಗೊತ್ತಿಲ್ಲ. Sanju weds Geetha two launching time ಅನ್ಸುತ್ತೆ ನೀವು ಮಾತಾಡ್ತಾ ಹೇಳ್ತಿದ್ರಿ. ಲೈಕ್ ನೀವು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಾಗ ನಾಗಶೇಖರ್ ಅವರು ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಡಿ ಅನ್ನುವಂಥದ್ದನ್ನ ಯಾರೋ ಒಬ್ರು ಹೇಳಿದ್ರು ಅಂತ. ಇದು ಯಾಕೆ ಕನೆಕ್ಟೆಡ್ ಆಗುತ್ತೆ ಅಂದ್ರೆ, ಮಲಯಾಳಮಲ್ಲಿ ಒಂದು ಪವರ್ ಗ್ರೂಪ್ ಇದೆ, ಡೈರೆಕ್ಟರ್, ಪ್ರೊಡ್ಯೂಸರ್, ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳು ಹೇಳಿದಂಥವ್ರನ್ನೇ ಸೆಲೆಕ್ಷನ್ ಮಾಡ್ಕೊಳ್ತಾರೆ ಕೆಲವು ಸಿನಿಮಾಗಳಿಗೆ, ಅವ್ರು ಹೇಳಿದ್ದೇ ಫೈನಲ್ ಅನ್ನುವಂಥದ್ದು. ಸೊ ನಮ್ಮಲ್ಲೂ ಕೂಡ ಆ ಥರ ಬೇರೊಬ್ಬ ಸೂಪರ್ ಸ್ಟಾರ್, ಬೇರೊಬ್ಬ ಡೈರೆಕ್ಟರ್ ಅಥವಾ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಹೇಳಿದವರೇ ಫೈನಲ್ ಆಗ್ತಾರ? ಆ ಥರದ್ದು ನಡಿ ನಡೀತಾ ಇದೆಯಾ ಕನ್ನಡ ಚಿತ್ರರಂಗದಲ್ಲಿ?
ಆ ಥರದ್ದು ಒಂದು ಈ ಥರ ಒಂದು ವ್ಯಾಪಾರ ರಂಗದಲ್ಲಿ ಈ ಥರದ್ದು ಒಂದು ನಿಜವಾಗ್ಲೂ ನಿಮ್ಮ ವಿಚಾರಗಳು ಅಥವಾ ನಿಮ್ಮ ಆಲೋಚನೆ, ನಿಮ್ಮ ಪ್ರತಿಭೆ ಕೌಂಟ್ ಆಗದೆ ಬೇರೆ ಬೇರೆ ಕಾರಣಗಳು ಕೌಂಟ, ನಿಮ್ಮ ಇನ್ಫ್ಲೂಯೆನ್ಸು, ನಿಮ್ಮ ಕನೆಕ್ಷನ್ಸು ಇದ್ದಾಗ ಇದೆಲ್ಲ ಇದ್ದೇ ಇರುತ್ತೆ. ಇದನ್ನು ನಾವು ಎಷ್ಟು ಮಟ್ಟಿಗೆ ನಾವು ಕಡಿವಾಣ ಹಾಕ್ಬೋದು ನನಗೆ ಗೊತ್ತಿಲ್ಲ. ಯಾಕಂದರೆ ಇದು ಒಂದು ಇದು ಒಂದು ಯಾವುದೇ ಒಂದು ನೆಟ್ವರ್ಕ್, ಇವಾಗ ನೀವು ಒಂದು ಸಂಘಟನೆ ನೀವು ಕಟ್ಟರೂ ಒಂದು ಪಕ್ಷಪಾತದ ಕೆಲವರು ಒಬ್ಬೊಬ್ಬರು ವ್ಯಕ್ತಿಗಳು ಇರೋಕ್ಕೆ ಸಾಧ್ಯತೆಗಳಿದೆ. ಸೊ ನಮಗೆ ಅದನ್ನು ನಾವು ಸಂಪೂರ್ಣವಾಗಿ ಕಡಿವಾಣ ಹಾಕೋದು ಆಗಲ್ಲ. ಮತ್ತು ಅದು ಅದು ಹೆಂಗೆ ಅದು ಮೆನಿಪ್ಯುಲೇಟ್ ಆಗೋದು ಒಂದೊಂದು ಕಡೆ ನಮಗೆ ಗೊತ್ತಿಲ್ಲ. ಬಟ್ ಈ ಒಂದು ಲೈಂಗಿಕ ಕಿರುಕುಳ ಇದೆಯಲ್ಲ, ಇದನ್ನು ನಾನು ನೋಡಿರೋ ಹಾಗೆ ಇದು ಒಂದು ಸೈಕಲಾಜಿಕಲ್, ಇಮೋಷನಲ್, ಫಿಸಿಕಲ್ ಎಲ್ಲ ರೀತಿ ಮಹಿಳೆಯರ ಮೇಲೆ ಭಾಳ ಪರಿಣಾಮ ಬೀರುತ್ತೆ. ಮತ್ತು ಇದು ಒಂದು ವ್ಯವಸ್ಥಿತವಾಗಿ ನಾವು ಸಮಾಜ ಒಪ್ಕೊಂಡ್ಬಿಟ್ಟಿದೆ. ಇದು ಒಂದು ನಾವು ಏನು ಅನ್ಕೊತೀವಿ ಅಂದರೆ ಗ್ಯಾಂಗ್ ರೇಪ್ ಆದಾಗ ಅಥವಾ ಒಂದು ಅತ್ಯಾಚಾರ ಆದಾಗ ಆವಾಗ ಮಾತ್ರ ಮಹಿಳೆಯ ಸಂಘಟನೆಗಳು, ಇವೆಲ್ಲ ದಿನನಿತ್ಯ ಆಗೋ ಅನ್ಯಾಯಗಳನ್ನ ನಾವು ಗುರುತಿಸ್ಬೇಕು. ಇದನ್ನು ನಾರ್ಮಲೈಸ್ ಮಾಡೋಕ್ಕಾಗಲ್ಲ. ಇದು ಅನ್ಅಕ್ಸೆಪ್ಟಬಲ್ ಬಿಹೇವಿಯರ್. ನಮಗೆ ಚಿಕ್ಕ ವಯಸ್ಸಿಂದಲೂ ಮಕ್ಕಳಿಗೆ ನಾವು ಲಿಂಗ ಸಮಾನತೆಯ ಪಾಠಗಳು ಹೇಳ್ಕೊಡ್ಬೇಕು. ನಾವು ಚಿಕ್ಕ ವಯಸ್ಸಿಂದಲೂ ನಾವು ಏನೇನು ಡೌರಿ ವಿಚಾರಗಳು, ಏನೇನು ವಿಚಾರಗಳು, ಎಷ್ಟೋ ಒಂದು what is proper behaviour for men, what is unacceptable behaviour, ಮಹಿಳೆಯರಿಗೆ ಹಕ್ಕು ಏನೇನಿದೆ, ಏನೇನು ಕಾನೂನಾತ್ಮಕವಾಗಿದೆ, ಇದೆಲ್ಲ ನಾವು ಹೇಳ್ಕೊಟ್ಟು ಜಾಗೃತಿ ಮೂಡಿಸ್ಬೇಕು. ಇದೆಲ್ಲ ಸುಮ್ಮನೆ ಒಂದು ಇವಾಗ ನಾವು ಏನು ಹೇಳ್ತೀವಿ ಅಂದರೆ ನೀವು ಒಂದು ಕಮಿಟಿ ಮಾಡಿದ ತಕ್ಷಣ ನಮ್ಮ ಸಿನಿಮಾ ರಂಗಕ್ಕೆ ಒಳ್ಳೇದಾಗ್ಬೋದು, ಬಟ್ ಸಮಾಜನೂ ಕಟ್ಟೋದು ರೀತಿಯಲ್ಲಿ ಲಿಂಗ ಸಮಾನತೆ ಎಷ್ಟೋ ಒಂದು ಬೇರೆ ಬೇರೆ ರಾಜ್ಯಗಳಲ್ಲಿ ಏನೇನು ಮಾಡಿದ್ದಾರೆ ಅಥವಾ ಏನೇನು ಬೇರೆ ಬೇರೆ ದೇಶಗಳಲ್ಲಿ ಏನೇನು ಮಾಡಿದ್ದಾರೆ, ನಾವು ಅದನ್ನು ನೋಡ್ಕೊಂಡು ಕಲಿಬೇಕು. ಅದನ್ನು ನೋಡಿಕೊಂಡು ನಮ್ಮ ಕರ್ನಾಟಕಕ್ಕೂ ಒಂದು ಉತ್ತಮವಾದ ಲಿಂಗ ಸಮಾನತೆಯ ಮನಸ್ಥಿತಿ ನಾವು ತರಬೇಕು. ಪುರುಷ ಪ್ರಧಾನದ ಯೋಚನೆ ಇದೆಯಲ್ಲ, ಅದು ಇವತ್ತು ನಿನ್ನೆ ಅಲ್ಲ, ಅದು ಅದು ನಮಗೆ ಹತ್ತು ಸಾವಿರ ವರ್ಷದಿಂದ ನಮ್ಮ ಮೇಲೆ ಹೇರಿದೆ. ಅದು ನಮಗೆ ಜೀವ, ಅದು ಎಲ್ಲ ಅಸಮಾನತೆಗಿಂತ ಮೊದಲನೇ ಅಸಮಾನತೆ. ಅದು ಇವತ್ತಿನ ದಿನ ಎಲ್ಲ ಜೊತೆ ಜಾತಿ, ವರ್ಗ, ಭಾಷೆ, ಸಿನಿಮಾ ರಂಗ, ಶಿಕ್ಷಣ ಎಲ್ಲನೂ ಸೇರಿಕೊಂಡು ಅದು ಒಂದು ದೊಡ್ಡ ಮಟ್ಟದ ನಮ್ಮ ಮೇಲೆ ಒಂದು ಪರಿಣಾಮ ಬೀರ್ತಾ ಇದೆ. ಇದನ್ನು ತೆಗೆದುಹಾಕೋದು ನಮ್ಮೆಲ್ಲರ ಗುರಿ ಆಗಬೇಕು.
ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ ಅನ್ನೋರ್ಗೆ ಏನು ಹೇಳ್ತೀರಾ ಸರ್?
ನಾನು ಅದೇ ಹೇಳ್ತೀನಿ, ನಮಗೆ ಎಷ್ಟೋ ಜನ ಹೇಳ್ತಾರೆ ನಮಗೆ ಎಲ್ಲರೂ ಒಳ್ಳೆಯವರಾಗ್ಬಿಟ್ರೆ ನಮಗಿದು ಬೇಡವೇ ಬೇಡ ಅಂತ ಹೇಳಿ, ನಿಮ್ಗೆ ಯಾಕೆ ಬೇಕು ಒಂದು ಕಮಿಟಿ, ಯಾಕೆ ಬೇಕು ಒಂದು I C C, ನಾವೆಲ್ಲರೂ ಯಾರೂ ಮಾಡಲ್ಲ ಅಂದರೆ ಸರಿ, ಎಲ್ಲರೂ ಒಳ್ಳೆಯವ್ರಾಗ್ತದೆ ಮಾಡಿಬಿಡ್ತಾರೆ ಅಂದರೆ ನಮ್ಗೆ ಪೊಲೀಸೇ ಬೇಡ ಅಂತ ಹೇಳ್ಬಿಡೋಣ, ಪೊಲೀಸೇ ಬೇಡವೇ ಬೇಡ, ಎಲ್ಲನೂ ಒಳ್ಳೆಯವ್ರು ಮಾಡ್ಬಿಡೋಣ. ಸಿ ಹಂಗೆ ನೋಡೋಕ್ಕಾಗಲ್ಲ. ನಾವು ಎಲ್ಲರನ್ನೂ ಜಾಗೃತಿ ಮೂಡಿಸ್ಬೇಕು, ಮತ್ತು ಅದನ್ನು ಒಂದು ಇನ್ಸ್ಟಿಟ್ಯೂಟ್ ಮಾಡಿ ಒಂದು ಪ್ರೊಟೆಕ್ಟಿವ್ ಮೆಕನಿಸಮ್ಸು ಕೂಡ ಅದನ್ನು ಇನ್ಸ್ಟಿಟ್ಯೂಟ್ ಮಾಡಬೇಕು. ಸೊ ನಮಗೆ ಯಾರಾದರೂ ಇದನ್ನು ನೀವು ಇದು ಮಾಡಿ ಅಂದರೆ ಅದು ಖಂಡಿತ ಅದು ಕಾನೂನು ಬಾಹಿರ, ಅದು ಅನೈತಿಕ, ಮತ್ತು ಗಟ್ಟಿಯಾಗಿ ಅದನ್ನು ವಿರೋಧ ಮಾಡೋ ಒಂದು ದೊಡ್ಡ ಮಟ್ಟದ ವಾತಾವರಣ ಕಟ್ಟಿದಾಗ ಆ ಮಹಿಳೆ ಇವತ್ತಿನ ದಿನ ಯಾರ್ಯಾರು ಹೆಂಗಸರು ಬರ್ತಾ ಇದ್ರು ಚಿತ್ರರಂಗಕ್ಕೆ, ಅವರಿಗೆ ಗಟ್ಟಿಯಾಗಿ ಇದೆಲ್ಲ ನಾವು ಒಪ್ಪಲ್ಲ ಅಂತ ಇದ್ದಾರೆ. ಸೊ ನಾವು ಇದನ್ನು ದೊಡ್ಡ ಮಟ್ಟಕ್ಕೆ ತಂತ ತರ್ತಾ ತರ್ತಾ ಈ ಹೋರಾಟಗಳು ಮಾಡ್ತಾ ಮಾಡ್ತಾ ಅದು ಕನ್ನಡ ರಂಗ ಸ್ವಚ್ಛಗೊಳಿಸೋ ಸಾಧ್ಯ ಇರುತ್ತೆ. ಕನ್ನಡ ಚಿತ್ರರಂಗದ ಮಾತ್ರ ಅಲ್ಲ, ನಾವೆಲ್ಲ ಕಡೆಯಿಂದ ನಮಗೆ ಆ ಆಕ್ರೋಶ ಬರ್ತಾ ಇದೆ. ತೆಲುಗು, ತಮಿಳು, ಮಲಯಾಳಂ ಎಲ್ಲ ಕಡೆಯಿಂದ ಬರ್ತಾ ಇರೋದ್ರಿಂದ ಇದು ಒಂದು ಪ್ಯಾನ್ ಇಂಡಿಯಾ ಅನ್ಯಾಯದ ವಿರುದ್ಧದ ಕೂಗು. Pan India box office, pan Indian ಸಿನಿಮಾಗಿಂತ ಪ್ಯಾಸ್ ಪ್ಯಾನ್ ಇಂಡಿಯಾ ಸುಧಾರಣೆ ಅದೇ ನಮಗೆ ಭಾಳ ಮುಖ್ಯ ಇರೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನನ್ನ ಲಾಸ್ಟ್ ಕ್ವಶನು, ಈ ಕಮಿಟಿ ಮಾಡಿ ಅನ್ನುವಂಥದ್ದು ನಿಮ್ಮ ವೈಯಕ್ತಿಕ, ಅಂದ್ರೆ ನೀವೇ ಇಂಡಿವಿಜುವಲ್ ಆಗಿ ತಗೊಂಡಂಥ ನಿರ್ಧಾರನ ಹೊಸ ಕಮಿಟಿ ಮಾಡಬೇಕು ಅಂತ ಸರ್ಕಾರಕ್ಕೆ ಆದೇಶ ಅಂದ್ರೆ ಪತ್ರ ಬರ್ದಿರಲ್ಲ, ಅಥವಾ ನಮ್ಮಲ್ಲಿ ಸ್ಯಾಂಡಲ್ವುಡ್ ಅಲ್ಲಿ ಇರ್ತಕ್ಕಂಥ ಹೀರೋಯಿನ್ಸ್ ಯಾರಾದರೂ ನಿಮ್ಮ ಮೇಲೆ ಪ್ರೆಷರ್ ಹಾಕಿದ್ರ, ಇಲ್ಲ ಸರ್ ನೀವು ಮಾಡಬೇಕು, ನಿಮ್ಮ ಮುಂದಾಳತ್ವದಲ್ಲಿ ಈ ಥರದ್ದೊಂದು ಕಮಿಟಿ ರಚನೆ ಆಗಬೇಕು ಅಂತ ನೀವು ಸರ್ಕಾರಕ್ಕೆ ಒಂದು ಆದೇಶ ಹೊರಡಿಸಿ ಅದನ್ನ ಪತ್ರ ಬರೀರಿ ಅಂತ ಯಾರಾದರೂ ಹೇಳಿದ್ರ? Because of Hema committee ವರದಿ ಆಚೆ ಬಂದ ಮೇಲೆ ಯಾರಾದರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ದುಂಟಾ ಅಂತ?
ನಾವು ಎಷ್ಟೋ ಜನ ನಮ್ಮ ಸಮಾನ ಮನಸ್ಕರ ಜೊತೆ ಮಾತಾಡ್ತಾ ಬರ್ತಾ ಇದ್ದೀವಿ. ನಾವು ನಮ್ಮ ಫೈರ್ ಗ್ರೂಪಲ್ಲೂ ಮಾತಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಬೇರೆ ಬೇರೆ ಥರ ಫೋನಲ್ಲೂ ಟಚಲ್ಲಿರ್ತೀವಿ, ಬೇರೆ ಬೇರೆ ವಿಚಾರಗಳು, ಬೇರೆ ಬೇರೆ ಕಾರ್ಯಕ್ರಮ, ಯಾವುದಾದ್ರು ಒಂದು ಸಿನಿಮಾ ರಿಲೀಸಲ್ಲಿ ಬಂದಾಗ ಈ ಥರ ವಿಚಾರ ಮಾತಾಡ್ತೀವಿ. ಸೊ ಇದನ್ನೇನು ಮಾಡೋಣ, ಡಿಸ್ಕಸ್ ಮಾಡ್ತೀವಿ ನಾವೆಲ್ಲ, ಮಾಡ್ಬಿಡಿ ಇದನ್ನು ಏನಾದ್ರು ಒಂದು ಜೊತೆಗೆ ಎತ್ಕೊಳ್ಳೋಣ ಅಂತ ಒಂದು ಮ್ಯೂಚುವಲ್ ಡಿಸ್ಕಷನ್. ನಾವೆಲ್ಲ ಒಂದೇ ಮನಸ್ಸಲ್ಲಿರೋರು, ನಾವೆಲ್ಲ ಒಂದು ಸಮ ಸಮಾಜ, ಸಮ ಸಮಾಜದ ಚಿತ್ರರಂಗ ಅಂತ ನಾವು ಭಾವಿಸೋರು, ನಾವೆಲ್ಲ ಮಾತಾಡ್ತಿರ್ತೀವಿ. ಮತ್ತು ನಾವೆಲ್ಲ ಇದನ್ನು ಏನು ತೀರ್ಮಾನ ಮಾಡಬೇಕನ್ನೋ ಕೂಡ ನಾನು ಎಷ್ಟೋ ಜನರ ಹತ್ರ ಮಾತಾಡಿದೆ. ಯಾರ್ಯಾರು ಒಂದು ಲಾಯರ್ಗಳ ಹತ್ರ ಮಾತಾಡಿ, ನಮ್ಮ ಟೀಮಲ್ಲಿ ಭಾಳ ಜನ ಲಾಯರ್ಗಳಿದ್ದಾರೆ, ಯಾರ್ಯಾರು ಒಂದು ಲಿಂಗ ಸಮಾನತೆಯ ಒಂದು ಅಧ್ಯಯನ ಮಾಡ್ಕೊಂಡಿರೋ ಅವ್ರ ಜೊತೆ ಮಾಡಿ ಒಬ್ಬೊಬ್ಬರು ಒಂದೊಂದು ರೀತಿ ಹಿಂಗೂ ಮಾಡ್ಬೋದು ಹಾಗೂ ಮಾಡ್ಬೋದು. ನಾವು ಕೊನೆಯದಾಗಿ ಇದು ಒಂದು ಭಾಳ ಸೆನ್ಸಿಬಲ್ ಆಗಿದೆ. ನಮಗೆ ಏನಾದರೂ ಕ್ರಮ ತಗೋಬೇಕಂದ್ರೆ ನಮಗೆ ಇದಿದೆ ಅಂತ ಮಾಹಿತಿ ಇಟ್ಕೊಂಡು, ನಮಗೆ ಅದು ಎವಿಡೆನ್ಸ್ ಇಟ್ಕೊಂಡು ಅದು ಒಂದು ಸರ್ಕಾರದ ಒಂದು ರಿಪೋರ್ಟಿಂದ ತಂದಾಗ ಅದರ ತಕ್ಕಂತೆ ಆ್ಯಕ್ಷನ್ ಮಾಡ್ಬೋದು. ಸೊ ನಮಗೊಂದು ರಿಪೋರ್ಟ್ ಕೊಡಿ, ಆ ರಿಪೋರ್ಟ್ ಏನು ಹೇಳುತ್ತೆ ತಕ್ಕಂತೆ ಒಂದು ಬ ಒಂದು ಪಾರದರ್ಶಕವಾದ ರಿಪೋರ್ಟ್ ತಕ್ಕಂತೆ ನಾವು ಒಂದು ಅದಕ್ಕೆ ಕ್ರಮ ತೊಗೊಳೋಣ ಅಂತ ನಾವು ಹೇಳಿದ್ವಿ. ಬಟ್ ನಾವು ಈ ಥರದ್ದು ಇದು ನಾವೆಲ್ಲರೂ ಒಂದು ಸಮಾನತೆ ಬಯಸೋರು ಇಂಟ್ರ್ಯಾಕ್ಟ್ ಮಾಡಿದಾಗಲೇ ಈ ಥರದ್ದೆಲ್ಲ ಯೋಚನೆ ಮಾಡ್ತಾ ಇರ್ತೀವಿ. ಆ್ಯಕ್ಟಿವ್ ಆಗಿ ಫೈರ್ ಗ್ರೂಪಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಸೊ ಇದೆಲ್ಲ ಎಲ್ಲರೂ ಸೇರಿ ಇದು ಬಂದಿರೋದು, ನಾವೆಲ್ಲ ಒಂದೇ ಯೋಚನೆ ಇರೋದ್ರಿಂದ ನಾನು ಅದಕ್ಕೆ ಫೈರನ್ನು ಶುರು ಮಾಡಬೇಕು ಅಂತ ನನಗೆ ಗೊತ್ತಿತ್ತು. ಯಾಕಂದರೆ ಸಿನಿಮಾ ರಂಗದಲ್ಲಿ ಒಂದು ಮಹಿಳೆ ನಿಂತ್ಕೊಂಡಾಗ ಸೋಲೋ ನಿಂತ್ಕೊಳ್ಳೋರು, ಸೋಲೋ ನಿಂತ್ಕೊಂಡಾಗ ಎಲ್ಲರೂ ಮುಗಿ ಬಿದ್ಬಿಡೋರು. ನನಗೆ ಹಿಂಗೆ ಹೆಂಗೆ ಮಾಡೋಕ್ಕಾಗತ್ತಪ್ಪ, ಹಿಂಗೆ ಮಾಡಿದ್ರೆ ಇವ್ರಿಗೆ ಯಾವತ್ತೂ ನ್ಯಾಯ ಸಿಗಲ್ಲ, ನಾವೆಲ್ಲ ಒಗ್ಗಟ್ಟಾಗ್ತಿರ್ಬೇಕು.
ಸರ್, ಈಗ ನೀವು ನೀವು ಸೋಲಾಗೆ ನಿಂತಿದ್ದು, ನಿಮ್ಮ ಮೇಲೆ ನಡೆದಂಥ ದೌರ್ಜನ್ಯ ದಬ್ಬಾಳಿಕೆನ ಮೆಟ್ಟಿ ನಿಂತು ಇವತ್ತು ಹೀಗೆ ನಿಲ್ಲೋದಕ್ಕೆ ನೀವು ತುಂಬಾ ಶ್ರಮ ಪಟ್ಟಿದ್ರಿ ಇಲ್ಲಿವರೆಗೂ ಬರೋದಕ್ಕೆ. ನನ್ಗೆ ನನ್ನ ಕ್ವಶನ್ಗೆ ಆನ್ಸರ್ ಸಿಗ್ಲಿಲ್ಲ. ಪವರ್ ಗ್ರೂಪ್ ಅನ್ನುವಂಥದ್ದು ನಮ್ಮ ಇಂಡಸ್ಟ್ರಿಲಿ ಇದೆಯಾ ಅಥವಾ ಇಲ್ವಾ?
ಅದೇ ಒಂದು ಪವರ್ ಗ್ರೂಪ್ ಅನ್ನೋಕ್ಕಿಂತ ನಮಗೆ ಸೆವೆರಲ್ ಪವರ್ ಗ್ರೂಪ್ಸ್ ಅನ್ನೋದು ಖಂಡಿತ ಇದೆ. ಪವರ್ ಸ್ಟ್ರಕ್ಚರ್ ಅನ್ನೋದಿದೆ. ಹೆಚ್ಚಾಗಿ ಪ್ರೊಡ್ಯೂಸರ್ಸು ಮತ್ತು ಫಿಲ್ಮ್ ಚೇಂಬರು ಮತ್ತು ಆರ್ಟಿಸ್ಟ್ ಅಸೋಸಿಯೇಷನ್ ಇವರೆಲ್ಲ ಭಾಳ ಪವರ್ಫುಲ್ ಎಂಟಿಟೀಸು. ಎಲ್ಲಿ ದುಡ್ಡಿರತ್ತೋ ಅದೆಲ್ಲ ಪವರ್ ಸ್ಟ್ರಕ್ಚರ್ನಲ್ಲೇ ಇರುತ್ತೆ. So it is definitely power. ಯಾರು ವೀಕರ್ ಅಂದರೆ ಒಕ್ಕೂಟ ವೀಕರು, ಯಾವ ವೀಕರ್ ಅಂದರೆ cinematographer, technicians, editing groups weaker, ಯಾರು ವೀಕರ್ ಅಂದರೆ ಖಂಡಿತ ವಿಮೆನ್ ರೈಟರ್ಸ್, ವರ್ಕ್ ರೈಟರ್ಸ್ ಇಲ್ಲವೇ ಇಲ್ಲ. ನಮ್ಗೆ ಯಾವುದೋ ಒಂದು ಹೋಮ ಹವನ ಯಜ್ಞ ಸಿನಿಮಾದ ಒಳಿತಿಗಾಗಿ ಅಂತ ಏನೋ ಒಂದು ಅದು ಅರ್ಥ ರಹಿತ ಮಾಡೋದಕ್ಕಿಂತ ನೀವು ಒಂದು ಉಪಯೋಗಕರವಾದ ಒಂದು ಬರಹಗಾರರ ಬಳಗ, ಬರಹಗಾರರ ಸಂಸ್ಥೆ ಕಟ್ಟಿ ನಮ್ಗೆ ಈ ಥರದ್ದೆಲ್ಲ ಒಂದು ಉತ್ತಮ ಸಿನಿಮಾ ಮಾಡಬೇಕು. ಸೊ ನಮಗೆ ನಮಗೆಲ್ಲ ಪ್ರಯಾರಿಟೀಸ್ ಎಲ್ಲೋ ಒಂದು ಕಡೆ ಕರೆಕ್ಟಾಗಿ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಇದನ್ನು ಜಾಗೃತಿ ಮೂಡಿಸ್ಕೊಂಡು ನಾವೆಲ್ಲ ಒಂದು ಫೈರ್ ಮುಖಾಂತರ ಗಟ್ಟಿಯಾಗಿ ಒಂದು ಉತ್ತಮ ಚಿತ್ರರಂಗದ ಬಗ್ಗೆ ಕೆಲಸ ಮಾಡೋದು ಭಾಳ ಇದೆ, ಮುಂದೆನೂ ಮಾಡ್ತೀವಿ.
ಸ್ಪೆಕ್ಸ್ ಹಾಕಿದ್ದೀರಿ, ಸೊ ಅದು ಸ್ಟೈಲಿಶ್ ಲುಕ್ಗ ಅಥವಾ ಅಥವಾ ಶೂಟಿಂಗ್ ಸೆಟ್ಟಲ್ಲಿ ಏನೋ ಇನ್ಸಿಡೆಂಟ್ ಆಯ್ತು ಅಂತ ಕೇಳ್ಬಿಟ್ಟೆ. ಯಾವ ಸಿನಿಮಾ, ಏನ್ ಕತೆ?
ಹಾಂ, ಇಲ್ಲ, ನಮ್ಮ ಸಿನಿಮಾ ನಡೀತಾ ಇದೆ ಮಾರ್ಗ ಶೂಟಿಂಗ್. ಅದು ಒಂಥರ ಫೈಟ್ ಸೀನು ಭಾಳ ಚೆನ್ನಾಗಿ ಬರ್ತಾ ಇದೆ. ವಿಕ್ರಮ್ ಅವ್ರ master, K G F Kantara master ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅದು ಒಂದು ಫೈಟಲ್ಲಿ ಒಂದು ಸ್ವಲ್ಪ ಇಲ್ಲಿ ಟಪ್ ಅಂತ ಏಟಾಯಿತು. ಅದು ಯಾರು ಬೇಕು ಅಂತ ಮಾಡಿಲ್ಲ, ಅದು ಒಂದು ಜೋಶಲ್ಲಿ ಬರುತ್ತೆ. ಬಟ್ ಅದು ಅದಕ್ಕೆ ಊದ್ಕೊಂಡಿದೆ, ಅದಕ್ಕೆ ನಾನು ಕನ್ನಡಕ ಹಾಕ್ಕೊಂಡೆ. ಅದು ಇವೆಲ್ಲ ಮಾಮೂಲಿ. ಬಟ್ ಫೈಟ್ ಚೆನ್ನಾಗಿ ಬಂದಿದೆ, ಸಿನಿಮಾ ಚೆನ್ನಾಗಿ ಬಂದಿದೆ. ಸಿನಿಮಾ ಒಳ್ಳೆ ಸಿನಿಮಾ, ಕತೆ ತಂಡ ಬಂದರೆ ಖಂಡಿತ ಮಾಡೋಣ. ಬಟ್ ಸಿನಿಮಾ ಇಂಡಸ್ಟ್ರಿನ ತಳಮಟ್ಟದಿಂದ ಬೆಳೆಸೋದು ನಮ್ಮ ಉದ್ದ ಉದ್ದೇಶ. ನಾನೇ ಸ್ಕ್ರೀನಲ್ಲಿ ಬಂದು ಆ್ಯಕ್ಟ್ ಮಾಡಿ ದುಡ್ಡು ಮಾಡ್ಕೊಂಡ್ರಿಂದ ನಮ್ಗೆ ಸಾವಿರಾರು ಲಕ್ಷಾಂತರ ಜನ ನನಗಿಂತ ಪ್ರತಿಭಾವಂತರು, ನನಗಿಂತ ಆಸಕ್ತಿ ಉಳ್ಳವರು ಅವರೆಲ್ಲರೂ ಕೂಡ ಖಂಡಿತ ಮಾಡ್ತಾರೆ. ಬಟ್ ನನಗೂ ಚಾನ್ಸ್ ಸಿಕ್ಕಿದ್ರೆ ಮಾಡೋಣ. ಮುಖ್ಯವಾಗಿ ಉತ್ತಮ ಚಿತ್ರರಂಗ ಕಟ್ಟೋಣ ಅಂತ ನನ್ನ ಉದ್ದೇಶ.
ಸರ್, ಎರಡು ಪ್ಯಾನ್ ಇಂಡಿಯಾ ಸಿನಿಮಾಗಳಿದೆ ನಿಮ್ದು, ಎರಡು shooting.
ಆ ಪ್ಯಾನ್ ಇಂಡಿಯಾ ನಂದು ಎರಡು ತೆಲುಗು ಕನ್ನಡ ಅನ್ನೋದು ಎರಡು ರೆಡಿ ಇದೆ, ಅದು ಕೂಡ ನಡೀತಾ ಇದೆ. ಸಿನಿಮಾ ಅನ್ನೋದು ಅದು ಅದು ಬರುತ್ತೆ. ಅದು ನಮಗೆ ಒಂದು ಸಿನಿಮಾದ ಮೇಲೆ ಭಾಳ ಕಾನ್ಫಿಡೆನ್ಸ್ ಇದೆ. ಆ ದಿನಗಳು ಮೈನಾ ಆದಮೇಲೆ ಅದರ ಮೇಲೆ ಒಂದು ಭಾಳ ಚೆನ್ನಾಗಿ ಬಂದಿದೆ ಕಮರ್ಷಿಯಲ್ ಸಿನಿಮಾ. ಅದು ನಾನು ಹೇಳ್ತೀನಿ, ಅದು ಭಾಳ ಚೆನ್ನಾಗಿ ಬಂದಿದೆ. ಅದನ್ನು ನಾವೆಲ್ಲ ಪ್ರಚಾರ ಮಾಡಿ ಕರ್ನಾಟಕದ ಮೂಲ ಮೂಲೆಗೆ ತಲುಪಿಸಿ ಅದನ್ನು ರೀಚ್ ಮಾಡಿಸ್ತೀವಿ. ಬಟ್ ನಮಗೆ ಸಿನಿಮಾ ಬಂದರೆ ಚೆನ್ನಾಗಿದೆ, ಚೆನ್ನಾಗಿ ಮಾಡೋಣ, ಹಾಕಿದ ದುಡ್ಡು ರಿಕವರಿ ಮಾಡೋದು ನಮ್ಮ ಉದ್ದೇಶ. ಸೊ ಅದೇ ಥರ ಒಳ್ಳೆಯ ಸಂದೇಶನೂ ಕೊಡೋದು ನಮ್ಮ ಪ್ರಯತ್ನ ಪಡೋದು, ಅದು ನಿರ್ದೇಶಕರು ಬಿಟ್ಟಿದ್ದು. ಬಟ್ ನಾವು ಒಂದು ಕೈಲಾದಷ್ಟು ಚೆನ್ನಾಗಿ ಮಾಡೋಣ. ಬಟ್ ಅದ್ರ ಜೊತೆ ಸಮಾಜ ಕಟ್ಟಿ, ಸಿನಿಮಾ ರಂಗ ಕಟ್ಟಿ, ಒಂದು ಎಲ್ಲ ಒಂದು ಉತ್ತಮ ಸಿನಿಮಾ ರಂಗಕ್ಕೆ ಮಾದರಿ ಆಗೋ ಒಂದು ಒಂದು ವಾತಾವರಣ ಕಟ್ಟೋದು ಅದು ನಮ್ಮೆಲ್ಲರ ಗುರಿ.
Thank you so much sir.
Thank you, thank you.
ಇದಿಷ್ಟು ಚೇತನ್ ಸರ್ ಮಾತುಗಳಾಗಿತ್ತು. ಇವತ್ತು ಭಾರತೀಯ ಚಿತ್ರರಂಗ ನಮ್ಮ ಸ್ಯಾಂಡಲ್ವುಡ್ ಕಡೆ ತಿರುಗಿ ನೋಡ್ತಿದೆ because of content ಸಿನಿಮಾಗಳು, ಒಳ್ಳೆ ಮೇಕಿಂಗು, ದೊಡ್ಡ ದೊಡ್ಡ ಸಿನಿಮಾ ಬರ್ತಿದೆ ಅಂತ. ಅದಷ್ಟೇ ಅಲ್ಲ, ನಮ್ಮ ಕನ್ನಡ ಸಿನಿಮಾ ರಂಗವನ್ನ ತಿರುಗಿ ನೋಡ್ಬೇಕು ಭಾರತೀಯ ಚಿತ್ರರಂಗ. ಯಾಕಂದ್ರೆ ಎಲ್ಲ ರೀತಿಯಿಂದಲೂ ನಮ್ಮ ಕನ್ನಡ ಸಿನಿಮಾ ಒಳ್ಳೆ ಹೆಸರಿಂದ ಸುದ್ದಿ ಮಾಡ್ಬೇಕು ಅಷ್ಟೇ. ಅಲ್ಲಿ ಚಿತ್ರರಂಗದ ಅಂದ್ರೆ ಕಾರ್ಮಿಕರ ಸಮಸ್ಯೆಗಳಿರಬಾರ್ದು, ತಂತ್ರಜ್ಞರ ಸಮಸ್ಯೆಗಳಿರಬಾರ್ದು, ಹೆಣ್ಮಕ್ಳ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಇದು ಯಾವುದು ನಡಿಬಾರ್ದು. ಇಂಥದಕ್ಕೆ ಒಳ್ಳೇದಕ್ಕೆ ನಮ್ಮ ಚಿತ್ರರಂಗದ ಮಾರ್ಗದರ್ಶಕ ಆಗಬೇಕು ಅನ್ನುವಂಥದ್ದು ಚೇತನ್ ಜಿ ಆಸೆ. ಸೊ ಒಳ್ಳೆ ಸಮಾಜವನ್ನ, ಒಳ್ಳೆ ಚಿತ್ರರಂಗವನ್ನ ಕಟ್ಟಬೇಕು ಅಂತ ಹೊರಟಿದ್ದಾರೆ. ಅವರ ಕನಸು ಈಡೇರ್ಲಿ, ಅವ್ರಿಗೆ ಎಲ್ಲರೂ ಕೂಡ ಸಾಥ್ ಕೊಡ್ಲಿ ಅನ್ನೋದೇ ನಮ್ಮೆಲ್ಲರ ಆಶಯ ಕೂಡ. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಪಂಪಾಪತಿ ಜೊತೆ Vishalakshi, entertainment bureau, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.